ಬಾಲಕೃಷ್ಣ ಅವರು ಅವ್ರು ನಿನ್ನೆ ಒಂದು ಹೇಳಿಕೆಯನ್ನು ನೋಡಿದೆ. ಅವ್ರ ಪಕ್ಷ ಅಲ್ಲಿ ಏನಾಗಿದೆ ಅಂತಂದರೆ, ವ್ಯವಸ್ಥಿತವಾಗಿ SC ST ಪ್ರಭಾವಿ ಶಾಸಕರು ಸಚಿವರನ್ನ ತುಳಿಯೋಂಥ ಕೆಲಸ ಆಗ್ತಿದೆ. ರಾಜಣ್ಣ ಒಬ್ಬ ಪ್ರಭಾವಶಾಲಿ ರಾಜಕಾರಣಿ. ರಾಜಣ್ಣ ವಾಲ್ಮೀಕಿ ಸಮಾಜವಿದ್ರೂ ಜನರಲ್ಲಲ್ಲಿ, ಅದು ತುಮಕೂರು ಭಾಗದಲ್ಲಿ 3 ಸರಿ ಗೆದ್ದಿದ್ದಾರೆ. ಒಂದು ಸರಿ ಬೈ ಎಲೆಕ್ಷನ್ ಭಾಳ ಅಂದ್ರೆ ಭಾಳ ಪ್ರಬಲ ಪೈಪೋಟಿ ಕೊಟ್ಟರು. ಅವರು ಒಬ್ಬ ಪವರ್ಫುಲ್ ಲೀಡ್ರ್ ಅದಾರೆ. ಅವ್ರನ್ನ ಹೆಂಗಾರ ಮಾಡಿ ಮುಗಿಸ್ಬೇಕನ್ನೋ ಒಂದು ಪ್ಲ್ಯಾನಿಂದ ಈಗ ಆಲ್ರೆಡಿ ಅವ್ರನ್ನ ಮುಗಿಸ್ಬಿಟ್ಟಿದ್ದಾರೆ. ಮುಗಿಸೋದಲ್ಲದೆ ಇವತ್ತು ಹೇಳಿಕೆ ಕೊಡ್ತಿದ್ದಾರೆ. ಒಬ್ಬ ಅವರು ಬಾಲಕೃಷ್ಣ ಅಂತಂದ್ರೆ ಅವರು ಒಬ್ಬ ಹಿರಿಯ ಶಾಸಕರು. ಅವರು ಯಾವ ಥರ ಹೇಳಿಕೆ ಕೊಡ್ತಾರೋ ಒಂದು ಅರ್ಥ ಆಗ್ತಿಲ್ಲ. ಎಲ್ಲ BJP ಕೂಡ ಅವರು ಲಿಂಕ್ನಲ್ಲಿದ್ದಾರೆ, BJPಗೆ ಹೋಗೋಸ್ತಾರೆ, ನಮ್ಮ ಕಡೆ ಗೂಬೆ ಕುಂದಿಸ್ತಾರೆ. ಅಂದರೆ ಕಾಂಗ್ರೆಸ್ನಾಗ ಯಾರು ನೇರವಾಗಿ ಮಾತಾಡಬಾರ್ದ?
ಅವ್ರನ್ನ ಹೊರಗಡೆ ದಬ್ಬೆ ಹಾಕ್ತಾರೆ.
ಆಲ್ರೆಡಿ ಕುತ್ತಿಗಿಡ ದಬ್ಬಿದ್ದಾರೆ ರಾಜಣ್ಣಗೆ. ಮೇಲೆ ಏನಾರ ಕಳಂಕ ಕೊಟ್ಟು ಮತ್ತೆ ಹೊರಗೆ ಹಾಕ್ಬೇಕಂತ ಪ್ಲ್ಯಾನ್ ಇದೆ. ಯಾಕಂದ್ರೆ ಮಹಾನಾಯಕರ ಹೆಸರು ಬರಕತ್ತ ಇದರಲ್ಲಿ. ಅವ್ರು ಹೇಳ್ತಿದ್ದಾರೆ, ಇದ್ರದಿಂದ ಹನಿ ಟ್ಯಾಪಿಂದ ಮಾತಾಡಿದ್ದೆ ನನಗೆ ಮುಳ್ಳಾಯಿತು, ನಾನು ನೇರವಾಗಿ ಒಂದೇ ವಿಷಯ ಅಲ್ಲ ಹಲವಾರು ವಿಷಯಗಳಿದ್ದಾವೆ, ನಾನು ನೇರವಾಗಿ ಮಾತಾಡಿದ್ರೆ ನನಗೆ ಮುಳ್ಳಾಯಿತು ಅಂತ ಹೇಳಿದರು. ಅವ್ರು ಮೊನ್ನೆ ಕೇಳಿದಾಗೂ ಈ ಓಟ್ ಕಳ್ತನ ಅದ ಅಂತ ಕೇಳಿದಾಗ ಅಧಿಕಾರದಾಗ ಯಾರು ಇದೀವಿ ಅಂತ ಕೇಳಿದ್ರು ಅವರು. MP election ನಡೆದಾಗ ಅಧಿಕಾರದಾಗ ಯಾರು ಇದ್ದೀವಿ? ಯಾಕಂದ್ರೆ BLA 2 signature ಇರ್ಲಾರ್ದೆ ಯಾವ ಓಟ್ ಸೇರ್ಸೋಕ್ಕಾಗಲ್ಲ, ತೆಗಿಯೋಕ್ಕಾಗಲ್ಲ. ಯಾವುದೇ ಒಂದು ಓಟ್ ತೆಗಿಬೇಕು ಸೇರಿಸ್ಬೇಕಂತಂದ್ರೆ ಅಲ್ಲಿರುವಂಥ ಎಲ್ಲ ಅಧಿಕಾರಿಗಳಿಗೆ ಗೊತ್ತಿರ್ತದೆ, ಎಲ್ಲ ಪಾರ್ಟಿಯವ್ರಿಗೆ ಗೊತ್ತಿರ್ತದೆ. ಓಟ್ ಮತ್ತು ನಿಮ್ಗೆ ಇಷ್ಟು ಟೈಮ್ ಲಿಮಿಟ್ನಲ್ಲಿ ನಮಗೆಲ್ಲ ವೋಟಿಂಗ್ ಲಿಸ್ಟ್ ಕೊಡ್ತಾರೆ. ಅಬ್ಜೆಕ್ಷನ್ ಇದ್ರೆ ನಾವು ಫೈಲ್ ಮಾಡ್ಬೋದು ಎಲ್ಲ ಪಾರ್ಟಿಯವರು. ಆದರೆ ಅದು ಯಾರೂ ಮಾಡಲಾರ್ದೆ ಸುಮ್ಮನೆ ಇವತ್ತು ಈ ಥರ ಬ್ಲೇಮ್ ಕೊಡ್ತಂತ ಸರಿಯಾದಂಥದ್ದು ಮಾತಾಡಿದ್ರು. ಮಾತಾಡಿದ ತಕ್ಷಣ ಅವ್ರನ್ನ ತೆಗೆದ್ರು. ಇವತ್ತು ವಾಲ್ಮೀಕಿ ಸಮಾಜವನ್ನು ಎಚ್ಚೆತ್ಕೊಂಡಿದೆ, ಎಲ್ಲ ಕಡೆ ಧರಣಿ ಮಾಡ್ತದೆ. ಆ ಧರಣಿನ ತಡೆಗಟ್ಟಕ್ಕೆ ಈ ಥರ ಹೇಳಿಕೆ ಕೊಡೋಂಥ ಕೆಲಸವನ್ನು ಬಾಲಕೃಷ್ಣ ಅವ್ರು ಮಾಡಕತ್ತಾರೆ.
ಸರ್, ಬಾಲಕೃಷ್ಣ ಹೇಳಿಕೆಯಿಂದ ಏನು?